ಮೇಣದ ಹಾಳೆಯನ್ನು ಕಟ್ಟುವಂಥ ವಿಧಾನ. ಮೇಣದ ಹಾಳೆ ಇದು ಇದು ಸೂಪರ್ಗೆ ಕಟ್ತೇವೆ ನಾವು ಯಾವತ್ತು. ಸೂಪರ್ಗೆ ಬೇಗ ಅವಕ್ಕೆ ಕೆಲಸವನ್ನು ಕಡಿಮೆ ಮಾಡಿ ಬೇಗ ತುಪ್ಪವನ್ನು ತುಂಬಿಸಲಿ ಸೂಪರ್ಗೆ ಅನ್ನೋ ಉದ್ದೇಶದಿಂದ. ಇಷ್ಟು ತುಪ್ಪವನ್ನು ತುಂಬಿಸಿ ಅವು ಮಾಡೋದು ಲೇಟ್ ಆಗ್ತದೆ. ನಾವು ಕೃಷಿ ಜೇನು ಕೃಷಿ ಮಾಡಬೇಕಾದ್ರೆ ಮೇಣದ ಹಾಳೆಗಳನ್ನು ಕಟ್ಕೊಂಡ್ರೆ ಉತ್ತಮ. ಈ ಮೇಣದ ಹಾಳೆಗಳು ಈ ನಾವು ಹಳೆಯ ರಟ್ಟನ್ನು ನಾನು ಆವಾಗಲೇ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಹಳೆಯ ರಟ್ಟುಗಳನ್ನು ಹಳೆಯ ರಟ್ಟುಗಳನ್ನು ಹಳೆಯ ರಟ್ಟುಗಳನ್ನು ಇವೇ ಈ ಮೇಣದ ಹಾಳೆ ಅಂದರೆ ಈ ಹಳೆಯ ರಟ್ಟುಗಳನ್ನು ಎಲ್ಲ ಮುದ್ದೆಯನ್ನು ಮಾಡಿ ಈ ರೀತಿಯಾಗಿ ಮುದ್ದೆಯನ್ನು ಮಾಡಿ ಮುದ್ದೆಯನ್ನು ಮಾಡಿ ಅದು ಮೇಣ ಆಗ್ತದೆ. ಆ ಮೇಣವನ್ನು ಒಂದು ಅಚ್ಚಿರ್ತದೆ, ಮಿಷನ್ನಲ್ಲಿ ಅಚ್ಚು ಹಾಕಿದರೆ ಅವು ಮೇಣದ ಹಾಳೆಗಳು ಈ ರೀತಿಯಾಗಿ ರೆಡಿ ಆಗ್ತದೆ. ಮತ್ತು ಮೇಣದ ಹಾಳೆ ಅಂದರೆ ಯಾವುದೇ ಆರ್ಟಿಫಿಷಿಯಲ್ ಅಲ್ಲ, ಆ ಜೇನು ನೊಣ ಜೇನು ನೊಣದ ಹಳೆಯ ರಟ್ಟುಗಳನ್ನು ಕರಗಿಸಿ ಬಿಸಿ ಮಾಡಿ ಮತ್ತು ಅಚ್ಚು ಹಾಕೋದನ್ನು ಮೇಣದ ಹಾಳೆಗಳು ಅಂತ ಹೇಳ್ತಾರೆ. ಅದರಿಂದ ಈ ಮೇಣದ ಹಾಳೆಗಳನ್ನು ಈ ಸೂಪರ್ಗೆ ಯಾವ ರೀತಿಯಾಗಿ ಕಟ್ಟಬೇಕಂತ ಹೇಳಿ, ಇದು ಸೂಪರು, ಇದನ್ನು ಸರಿಯಾಗಿ ಕ್ಲೀನ್ ಮಾಡ್ಕೋಬೇಕು. ಯಾವುದೇ ರೀತಿಯಾದಂಥ ಹುಳ ಹುಪ್ಪಡಿ ಇರುತ್ತೆ ಈ ರೀತಿಯಾಗಿ ಕ್ಲೀನ್ ಮಾಡ್ಕೋಬೇಕು. ಚಾಕುದಲ್ಲಿ ಚಾಕುದಲ್ಲಿ ಕ್ಲೀನ್ ಮಾಡಿಕೊಂಡು, ಅಪ್ಪ ಒಂದು ನಾಲ್ಕು ಕಟ್ತೇನೆ, ನಾಲ್ಕು ಬೇಕಲ್ಲ ಅದಕ್ಕೆ, ನಾಲ್ಕು ಕಟ್ತೇನೆ.
ಹಾಂ ಹ್ಞೂ.
ಮೇಣದ ಹಾಳೆಗಳನ್ನು ಸರಿಯಾಗಿ ಕ್ಲೀನ್ ಮಾಡ್ಕೋಬೇಕು. ಈ ಈಗಿನ ಬರುವಂಥ ಮೇಣದ ಹಾಳೆಗಳು ಒಂದು ಸ್ವಲ್ಪ ಇದಕ್ಕೆ ಅಗಲ ಇರ್ತದೆ ನೋಡಿ, ಸೈಜ್ ಒಂದು ಸ್ವಲ್ಪ ದೊಡ್ಡದಿದೆ, ಸರಿಯಾಗಿ ಮಿಡಲ್ ಹೋಗೋದಿಲ್ಲ, ಅದು ಬೆಂಡ್ ಆಗ್ತದೆ ಬೆಂಡ್ ಆಗ್ತದೆ. ಮತ್ತು ಅದು ಮಧ್ಯವಾಗಿ ಕುಂದಿರಬೇಕು, ಈ ಕಡೆ ಈ ಕಡೆ ಮಧ್ಯ ಕುಂದಿರಬೇಕು. ಆದ್ದರಿಂದ ಏನು ಮಾಡಬೇಕು ಅಂದರೆ ಇವುಗಳನ್ನು ಮೇಣದ ಹಾಳೆಯನ್ನು ಕಟ್ ಮಾಡ್ಕೋಬೇಕು. ಯಾವ ರೀತಿಯಾಗಿ ಕಟ್ ಮಾಡ್ಬೇಕಂದರೆ ಈ ಮೇಲ್ಗಡೆ ಕಟ್ ಮಾಡಬೇಕು. ಮೂರು ಕಟ್, ಒನ್ ಟೂ ತ್ರೀ, ಮೂರು ಕಟ್ಟನ್ನು ಮಾಡ್ಕೋಬೇಕು. ನೆನಪಿಟ್ಕೊಳ್ಳಿ. ಒಂದು ಭಾಗವನ್ನು ಈ ಕಡೆ ಮಡಚಬೇಕು ನೋಡಿ, ಮಡಚಿದ್ದೀವಿ. ಒಂದು ಭಾಗವನ್ನು ನೋಡಿ ಈ ರೀತಿಯಾಗಿ ಈ ಕಡೆ ಮಡಚಬೇಕು. ಮತ್ತೊಂದು ಭಾಗವನ್ನು ಈ ಕಡೆ, ಮತ್ತೊಂದು ಭಾಗವನ್ನು ಈ ಕಡೆ. ಅಂದರೆ ಒಂದು ಸ್ವಲ್ಪ ಶಾರ್ಟೇಜ್ ಆಯಿತು, ಅಲ್ಲಿ ಅಂಟಿಸ್ಲಿಕ್ಕೂ ನಮಗೆ ಅನುಕೂಲ ಆಗ್ತದೆ. ಈಗ ಮೇಣದ ಫ್ರೇಮನ್ನು ನೀವು ಹಿಡ್ಕೊಂಡು ಫ್ರೇಮನ್ನು ಹಿಡ್ಕೊಂಡು ಸರಿಯಾದ ಭಾಗಕ್ಕೆ ಈ ರೀತಿಯಾಗಿ ಕೆಳಗಡೆ ಮಧ್ಯ ಮಧ್ಯ ಬರುವಂತೆ ಅಂಟಿಸ್ಬೇಕು ಅಂಟಿಸ್ಬೇಕು.
ಸರಿಯಾಗಿ ಮಧ್ಯವನ್ನು ಇಡಬೇಕು. ಉದ್ದನೂ ಕೂಡ ಜಾಸ್ತಿ ಬರ್ತದೆ ಇದು ಇದು ಉದ್ದನೂ ಕೂಡ ಜಾಸ್ತಿ ಬರ್ತದೆ. ಈ ಅಳತೆ ಇದೆಯಲ್ಲ, ಈ ಉದ್ದನೂ ಕೂಡ ಜಾಸ್ತಿ ಬರ್ತದೆ. ಆದ್ದರಿಂದ ಇಲ್ಲೊಂದು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಈ ಮೂಲೆ ಅಲ್ಲಿ ಕಟ್ಟಲಿಕ್ಕೆ ಸರಿಯಾಗಲ್ಲ, ಆದ್ದರಿಂದ ಇದನ್ನು ಕತ್ತರಿಸಿ ತೆಗಿಬೇಕು. ಈ ಕಡೆ ಮಡ್ಚ್ಕೋಬೇಕು. ಮೇಣದ ಹಾಳೆಯನ್ನು ಕಟ್ಟುವಂಥ ವಿಧಾನ, ಮೇಣದ ಹಾಳೆಯನ್ನು ಕಟ್ಟುವಂಥ ವಿಧಾನ ಈ ರೀತಿಯಾಗಿ ಮಡ್ಚೋಬೇಕು. ಆವಾಗ ಸಿಕ್ಸ್ ಫ್ರೇಮ್ಗೆ ಇವು ಕರೆಕ್ಟಾಗಿ ಸೆಟ್ ಆಗ್ತದೆ ನೋಡಿ. ಮಧ್ಯ ಯಾವುದೇ ಡೊಂಕ ಬರದೇನೆ ಮಧ್ಯವಾಗಿ ಹೀಗೆ ಹಿಡ್ಕೊಂಡು ಹಿಡ್ಕೊಂಡು ಅಂಟಿಸ್ಬೇಕು. ಸರಿಯಾಗಿ ಅಂಟಿಸ್ಬೇಕು. ಮಧ್ಯ ಅದರದ್ದು ಮೆಜರ್ಮೆಂಟು ಮಿಡಲ್ ಬಂದರೆ ನಿಮಗೆ ಆಮೇಲೆ ಸೂಪರಲ್ಲಿ ತುಪ್ಪ ತೆಗೆಯುವಾಗ ಅನುಕೂಲ ಆಗ್ತದೆ. ಕೆಳಗಡೆನೂ ಕೂಡ ಅಂಟಿಸ್ಬೇಕು. ನೀವು ಆಲ್ರೆಡಿ ಮಡ್ಚ್ಕೊಂಡಿದ್ರಲ್ವ, ಕೆಳಗಡೆನೂ ಕೂಡ ಮಧ್ಯವಾಗಿ ಅಂಟಿಸ್ಬೇಕು. ಮತ್ತು ಯಾವುದಾದ್ರೂ ಚಾಕುವನ್ನು ತಗೊಂಡು, ಈ ಟೈಪ್ ಚಾಕುವನ್ನು ತಗೊಂಡು ಈ ಸೈಡ್ ಇದೆಯಲ್ಲ, ಸೈಡ್ ಈ ಟೈಪಾಗಿ ಒತ್ತಬೇಕು. ಆ ಮೀಣ ಅದಕ್ಕೆ ಹಿಡ್ಕೋಬೇಕು, ಸೂಪರಿಗೆ ಸೂಪರಿಗೆ ಹಿಡ್ಕೋಬೇಕು. ಈ ರೀತಿಯಾಗಿ ಒತ್ತಬೇಕು. ಇದು ಮೇಣದ ಹಾಳೆಯನ್ನು ಕಟ್ಟುವಂಥ ವಿಧಾನ. ಜಾಸ್ತಿ ಫೋರ್ಸ್ ಮಾಡಬಾರ್ದು, ಹೊರಗೆ ಬರುವಂಥ ಚಾನ್ಸ್ಗಳಿರ್ತದೆ. ಮಿಡಲ್ಲಾಗಿ ಅದು ಎರಡೂ ಕಡೆ ಸಮ ಪ್ರಮಾಣದಲ್ಲಿ ಅಂಟ್ಕೋಬೇಕು ಮಧ್ಯ. ನೀವು ಈ ರೀತಿಯಾಗಿ ಮಾಡೋದ್ರಿಂದ ಅದು ಅಂಟ್ಕೋತದೆ, ಅದು ಹೊರಗೆ ಬರಲಿಕ್ಕೆ ಚಾನ್ಸ್ ಇರೋದಿಲ್ಲ. ಎರಡೂ ಕಡೆ ಮಾಡಬೇಕು. ಹಾಗೆ ಈ ಕಡೆ ಕಟ್ ಮಾಡಿರ್ತೀರಲ್ವ, ಇದನ್ನು ಕೂಡ ಅಂಟಿಸ್ಬೇಕು. ನೋಡಿ, ಕರೆಕ್ಟ್ ಮಧ್ಯವಾಗಿ ಕಟ್ಟಿದ್ದೇನೆ, ಮಿಡಲ್ ಇದೆ. ಸುತ್ತ ಅಂಟಿಸ್ಬೇಕು, ಮಿಡಲ್ ಇದೆ. ಆ ಕಡೆನೂ ಜಾಸ್ತಿ ಇರಬಾರ್ದು, ಈ ಕಡೆನೂ ಜಾಸ್ತಿ ಇರಬಾರ್ದು. ಅದಕ್ಕಾಗಿ ಇದಕ್ಕೆ ಮತ್ತೂ ಒಂದು ಬಂದೋಬಸ್ತ್ ಆಗಬೇಕಂದ್ರೆ ರಬ್ಬರ್ಗಳನ್ನು ಹಾಕಬೇಕು. ರಬ್ಬರ್ಗಳನ್ನು ಹಾಕಬೇಕು. ಮೂರು ರಬ್ಬರ್ ಹಾಕಿದರೆ ಅಂದರೆ ಯಾವುದೇ ರೀತಿಯಾದಂಥವು ಬೀಳಲಿಕ್ಕೆ ಪ್ರಯತ್ನ ಪಟ್ಟರೆ ಬೀಳಬಾರ್ದು ಅಂತ ಹೇಳಿ. ಯಾಕಂದರೆ ನಮಗೆ ಒಂದು ಸರಿ ಬಿದ್ದರೆ ಮತ್ತು ಅವು ಹೊಸದಾಗಿ ಕಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತದೆ, ಹೊಸದಾಗಿ ಕಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತದೆ. ಅದರಿಂದ ಅವು ಬೀಳಲಿಕ್ಕೆ ಅವಕಾಶವನ್ನು ನೀಡ್ದೇನೆ ಇವುಗಳನ್ನು ಮಧ್ಯೆ ಹಾಕಬೇಕು. ಮೂರು ರಬ್ಬರನ್ನು ಹಾಕಿ ಇಟ್ಟರೆ ಒಂದು ಸೂಪರ್ ಕಟ್ಟಿದ್ದು ರೆಡಿಯಾಗಿದೆ ನೋಡಿ. ಮಿಡಲ್ಲಾಗಿ ಹೇಗೆ ಕಟ್ಟಿದೆ ಬಂದೋಬಸ್ತ್ ಇದೆ. ಇಲ್ಲಿ ಎಷ್ಟು ಸ್ಪೇಸ್ ಇದೆಯೋ ಈ ಕಡೆಯೂ ಅಷ್ಟೇ ಸ್ಪೇಸ್ ಇರಬೇಕು. ಇದು ಸೂಪರನ್ನು ಕಟ್ಟಿ ಈಗ ಹೋಗಿ ಡಬ್ಬಿಗೆ ಹಾಕಿದರೆ ಇವು ಇಲ್ಲಿ ಅವು ಇರುವಂಥ ಒಂದು ಈ ಹೋಲ್ಗಳನ್ನು ಫಿಲ್ಲಪ್ ಮಾಡಿ ಇಂಪ್ರೂವ್ಮೆಂಟ್ ಮಾಡಿ ನಮಗೆ ತುಪ್ಪವನ್ನು ಬೇಗ ನೀಡ್ತವೆ. ಇದು ಜೇನು ಕೃಷಿಯಲ್ಲಿ ಬೇಗ ನಾವು ತುಪ್ಪವನ್ನು ಪಡಿಬೇಕಾದ್ರೆ ಈ ವಿಧಾನವನ್ನು ಬಳಸಬೇಕು. ಇಲ್ಲಾಂದರೆ ಅವೇ ಪೂರ್ತಿಯಾಗಿ ಕಟ್ಟಿ ಮಾಡೋದು ಭಾಳ ಲೇಟ್ ಆಗ್ತದೆ. ಇದು ಜೇನು ಪೆಟ್ಟಿಗೆಯಲ್ಲಿ ಸೂಪರನ್ನು ಕಟ್ಟುವಂಥ ವಿಧಾನವಾಗಿರ್ತದೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಈ ಟೈಪ್ ರಬ್ಬರ್ ಹಾಕಿದ್ರಿಂದ ಅವು ಸಮ ಪ್ರಮಾಣದಲ್ಲಿ ಆ ಕಡೆ ಈ ಕಡೆ, ಯಾಕಂದರೆ ಈ ಕಡೆ ಹುಳಗಳು ಜಾಸ್ತಿ ಬಂದು ಕುಂತಾಗ ಸರಿಯುವಂಥ ಚಾನ್ಸಸ್ಗಳಿರ್ತದೆ ಮತ್ತು ಬೀಳುವಂಥ ಚಾನ್ಸಸ್ಗಳಿರ್ತದೆ. ಅದು ಯಾವುದಕ್ಕೂ ಅವಕಾಶ ಇರೋದಿಲ್ಲ. ಬಿದ್ದರೂ ಕೂಡ ಇಲ್ಲೇ ಇರೋದ್ರಿಂದ, ರಬ್ಬರ್ ಒಳಗಡೆ ಇರೋದ್ರಿಂದ ಮತ್ತೆ ಅದಕ್ಕೆ ಜೋಡಿಸ್ಕೊಳ್ತದೆ. ನೆಕ್ಸ್ಟ್ ನಾವು ತುಪ್ಪ ತೆಗಿಬೇಕಾದ್ರೆ ಏನಾದ್ರು ಸಮಸ್ಯೆ ಆದರೆ ಅದನ್ನು ನಾವು ಮಾಡ್ಕೋಬೋದು. ನೋಡಿ, ಎರಡು ಆಗಿದೆ, ಎರಡು ರೆಡಿಯಾಗಿದೆ. ಅಪ್ಪ ಇವನ್ನ ಹಾಕ್ತೀಯನಾ? ಆ ಸೂಪರ್ ಯಾಕೆ ಮುಚ್ಚಿಬಿಡಲ್ಲ, ಮುಗೀತಿದ್ರದ್ದು ತಗೊಳ್ಳಿ. ನಾ ಹಾಕ ಕೊಡ್ತೈತೆ ಹೊಡಿತದಂತ ನಾಲ್ಕು ತಡೆ ಹಂಗಾರೆ. ಎರಡು ಸೂಪರ್ ಆಗಿದೆ. ಎರಡು ಸೂಪರನ್ನು ಇದೇ ರೀತಿಯಾಗಿ ಕಟ್ಟಿದ್ದೇವೆ. ಮುಂದಿನ ಸೂಪರ್ಸನ್ನು ನೋಡುವ. ನಮಗೆ ನಾಲ್ಕರಿಂದ ಐದು ಸೂಪರ್ ಬೇಕು, ಅದನ್ನು ಕಟ್ತಾ ಇದ್ದೇವೆ. ಯಾವ ರೀತಿಯಾಗಿ ಕಟ್ತಾ ಇದ್ದೇವೆ ಅಂತ ನೀವು ನೋಡ್ಕೊಳ್ಳಿ. ಸೇಮ್ ಮೆಥಡ್, ನಾಲ್ಕು ಕಡೆ ಇದು ಮೂಲೆಯನ್ನು ಕಟ್ ಮಾಡ್ಕೋಬೇಕು. ನಾಲ್ಕು ಕಡೆ ಈ ರೀತಿಯಾಗಿ ಅಪೋಸಿಟ್ ಇದರಲ್ಲಿ ಮಡ್ಚ್ಕೋಬೇಕು ಕಟ್ ಮಾಡಿ. ನಂತರ ಮೇಲ್ಗಡೆ ಒನ್ ಟೂ ತ್ರೀ. ಸರಿಯಾಗಿ ಮಧ್ಯೆ ಹಿಡ್ಕೋಬೇಕು.
ಮಿಡಲ್ ಬರಬೇಕು ಮೇನಾಗಿ, ಅದೇ ಅದರ ಉದ್ದೇಶ. ಮಧ್ಯೆ ಬಂದರೆ ನಮಗೆ ಸೂಪರಲ್ಲಿ ತುಪ್ಪವನ್ನು ಪಡೀಲಿಕ್ಕೆ ಅನುಕೂಲ ಆಗ್ತದೆ. ಇಲ್ಲಾಂದರೆ ಅವು ಹೇಗೆ ಬೇಕೋ ಹಾಗೆ ಕಟ್ಬಿಡ್ತದೆ, ಡಬ್ ಡಬ್ಬಲ್ ರಟ್ಟು ಆಗಿಬಿಡ್ತದೆ. ಆವಾಗ ನಮಗೆ ತುಪ್ಪ ಇಳುವರಿ ಕಡಿಮೆ ಆಗ್ತದೆ. ತುಪ್ಪ ಇಳುವರಿ ಜಾಸ್ತಿ ಬೇಕಂದರೆ ನೀವು ರಟ್ಟನ್ನು ಸರಿಯಾಗಿ ಕಟ್ಟಿದರೆ ಮಾತ್ರ, ಮಿಡಲ್ಲಾಗಿ ಕಟ್ಟಿದರೆ ಎರಡೂ ಕಡೆ ತುಪ್ಪ ನಿಮಗೆ ದೊರಕಲಿಕ್ಕೆ ಸಾಧ್ಯ ಆಗ್ತದೆ. ಮೇಣವನ್ನು ಅಂಟಿಸ್ಬೇಕಲ್ಲಿ. ಅದನ್ನು ನೀವೇನು ಬೆಂಡ್ ಮಾಡ್ಕೊಂಡಿರ್ತೀರಲ್ವ, ಆ ಮೇಣವನ್ನು ಅದಕ್ಕೆ ಅಂಟಿಸ್ಬೇಕು. ಅವು ನಂತರ ಅವು ಅಂಟಿಸ್ಕೋತವೆ. ನೀವು ಆ ಮೇಣವನ್ನು ಮಿಡಲ್ಲಾಗಿ ಅಂಟಿಸ್ಬೇಕು. ನೋಡಿ, ನೀಟಾಗಿ ಅಂಟಿಸಿ ನಂತರ ಇವಕ್ಕೆ ಜಾರಬಾರ್ದು ಅಂತ ಹೇಳಿ ಸ್ವಲ್ಪ ದಿನ ರಬ್ಬರನ್ನು ನಾವು ಕಟ್ ಮಾಡ್ತೇವೆ. ರಬ್ಬರನ್ನು ಯಾವುದೇ ರೀತಿಯಾಗಿ ಇಟ್ಕೊಳ್ಳಲ್ಲ, ಕಟ್ ಮಾಡಿಬಿಡ್ತವೆ ಅಂತ. ನಂತರ ಸೂಪರ್ ಬಂದಾಗ ನಾವು ಅವನನ್ನು ಕಟ್ ಮಾಡ್ಬೋದು. ದಪ್ಪ ರಬ್ಬರನ್ನು ಕಟ್ ಮಾಡಲ್ಲ, ಚಿಕ್ಕ ಚಿಕ್ಕ ರಬ್ಬರನ್ನು ನಾವು ಕಟ್ ಮಾಡಿಬಿಡ್ತವೆ. ಇದು ಜೇನು ಪೆಟ್ಟಿಗೆಗೆ ಸೂಪರ್ ಕೊಡುವಂಥ ಒಂದು ವಿಧಾನವಾಗಿರುತ್ತದೆ. ಈ ರೀತಿಯಾಗಿ ಸೂಪರನ್ನು ಕೊಡಬೇಕು ಜೇನು ಪೆಟ್ಟಿಗೆಗೆ. ಸೂಪರ್ ಕೊಟ್ಟರೆ ನಿಮಗೆ ಇಳುವರಿ ಜಾಸ್ತಿ ಆಗ್ತದೆ. ಇಲ್ಲ ಅವೇ ಮಾಡ್ಕೋಬೇಕಂದ್ರೆ ನಿಮಗೆ ವರ್ಷಕ್ಕೆ ಒಂದು ಬಾರಿ ಮಾತ್ರ ನೀವು ತೆಗಿಬೋದು. ಹೀಗೆ ಮಾಡಿಕೊಂಡ್ರೆ ನೀವು ಎರಡರಿಂದ ಮೂರು ಬಾರಿ ತುಪ್ಪವನ್ನು ತೆಗಿಲಿಕ್ಕೆ ಅವಕಾಶ ಇರ್ತದೆ.
ಮೂರನ್ನು ಇದೇ ರೀತಿಯಾಗಿ ಕಟ್ಟಿದೆ, ನೋಡ್ಬೋದು ನೀವು. ಮೂರು ಆಗಿದ್ದಾವೆ. ಉಳಿದಂಥವನ್ನ ಮತ್ತೆ ಕಟ್ಟುವ. ಇಲ್ಲೊಂದು ಕಟ್ಟಿದ್ದೇವೆ, ಇದು ಕೂಡ ಬರ್ತದೆ. ಈಗ ಆಲ್ರೆಡಿ ಇದ್ದಂಥದ್ದು. ಇಷ್ಟು ಕೊಟ್ಟರು ಇವನ್ನು ಫಿಲ್ ಮಾಡ್ಕೊಂಥ ಸಾಧ್ಯತೆಗಳು ಇರ್ತವೆ. ನಂತರ ಇಲ್ಲೊಂದಿದೆ, ಇದನ್ನು ಕೂಡ ಕಟ್ಬೋದು ನಾವು. ಇದನ್ನು ಕಂಪ್ಲೀಟ್ ಮಾಡುವಂಥ ಅವಕಾಶಗಳು ಅವಕ್ಕೆ ಇರ್ತವೆ. ಇದನ್ನು ವೇಸ್ಟ್ ಮಾಡೋದು ಬೇಡ, ಇದನ್ನು ಕೂಡ ಕಟ್ಟೋಣ. ಇಷ್ಟೇ ಕೊಟ್ಟರು ಸಾಕಾಗ್ತದೆ, ಅದು ಮಾಡ್ಕೋತದೆ ಪೂರ್ತಿ. ಪೂರ್ತಿಯಾಗಿ ಕೊಡಬೇಕಂತಲೇ ಏನಿಲ್ಲ, ಇಷ್ಟೇ ಕೊಟ್ಟರು ಅದು ಮುಂದುವರ್ಸ್ಕೋತದೆ ಮೇಣಗಳನ್ನು ತಂದು. ಎಲ್ಲ ಮೇಣಗಳನ್ನು ನಾವೇ ಕೊಟ್ಟರೆ ಅವು ಕೆಲಸ ಮೇಣದ ಕೆಲಸ ಮರಿ ಆಮೇಲೆ ಶೇಡ್ ಮಾಡೋಕ್ಕೆ ಅಷ್ಟೇ ಉಪಯೋಗವನ್ನು ಮಾಡ್ತವೆ. ಅಪ್ಪ ಓಪ ನೋಡಿ, ಆಲ್ರೆಡಿ ಇರುವಂಥದ್ದು ಇರುವಂಥದ್ದನ್ನು ಅರ್ಧ ನೀವು ಕೊಟ್ಟರು ಸಮೇತ ಅವು ಸೂಪರ್ನಲ್ಲಿ ಮಾಡಿಕೊಳ್ತವೆ, ಮುಂದುವರಿಸುವಂಥ ಚಾನ್ಸಸ್ ಇರ್ತದೆ. ಇಲ್ಲಿ ಚಿಕ್ಕದಾಗಿ ಒಂದು ಗಂಟನ್ನು ಹಾಕಬೇಕಾಗ್ತದೆ, ಯಾಕಂದರೆ ಮೇಣ ಅಂಟಿಸಿದ್ದೀವಿ, ಅವು ಒಂದೆರಡು ದಿನ ಟೈಮ್ ತೊಗೊಂಡು ಅಂದರೆ ಅದು ಬೀಳುವಂಥ ಚಾನ್ಸಸ್ ಇರ್ತದೆ. ಆದ್ದರಿಂದ ಈ ಮಧ್ಯ ಇದರಲ್ಲಿ ಕಟ್ಟಬೇಕು ಅದನ್ನು.
ಕೆಳಗೆ ಬೀಳಬಾರ್ದಂತ ಹೇಳಿ ಉದ್ದೇಶದಿಂದ ಇದನ್ನು ಕಟ್ತಾ ಇದ್ದೀವಿ. ಕೆಳಗೆ ಜಾರಿ ಬರಬಾರ್ದು. ಅದರ ಮೇಣ ಅಂಟಿಸಿದ್ದು ಒಂದೆರಡು ದಿನ ಅವು ಟೈಮ್ ತೊಗೊಂಡು ಅಂದರೆ ಟೈಮ್ ತೊಗೊಂಡು ಅಂದರೆ ಆವಾಗ ಹೀಗೆ ಮಾಡಿದಾಗ ಹೀಗೆ ಹೀಗೆ ಹಾಕಿರ್ತೇವಲ್ಲ, ಅದು ಬೀಳಬಾರ್ದು ಅಂತ ಹೇಳಿ ಈ ರಬ್ಬರನ್ನು ತುದಿಯಲ್ಲಿ ಈ ರಬ್ಬರಿನ ತುದಿಯಲ್ಲಿ ಸ್ವಲ್ಪ ಕಟ್ಟಿ ಇದಕ್ಕೆ ಸಪೋರ್ಟ್ ಕೊಡಬೇಕು. ಅಂದರೆ ಇವು ಮೇಲ್ಗಡೆ ಮೇಣ ಅಂಟಿಸೋಕ್ಕೆ ಅವಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಾಗ್ತದೆ. ಇದು ಮುಖ್ಯ ಉದ್ದೇಶ. ಇದು ಸೂಪರ್ ಕೊಡುವಂಥ ವಿಧಾನವಾಗಿರ್ತದೆ.